ಹಿರಿಯರು ಬಂದು KJ George ಸಾಹೇಬ್ರದ್ದು ಒಂದು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣ ಥರ ಮದುವೆ ಸಂಭ್ರಮ ಇದೆ. ಹೇಳಿ ಸರ್, ಈ ಕಾರ್ಯಕ್ರಮದ ಬಗ್ಗೆ.
ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು ಹಾಗೂ ಬಡವರ ಬಂಧು, ಬಡವರ ಬಂಧು, ದೀನದಲಿತರ ಬಂಧು KJ George Saheb ಅವರು, ಅವ್ರು ಮಾಡಿರುವಂಥ ಅಭಿವೃದ್ಧಿಗಳು ಯಾವೇ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾಡಲಿಲ್ಲ, ಎಲ್ಲೂ ಮಾಡೋದಿಲ್ಲ ಅನ್ನೋ ಒಂದು ಗ್ಯಾರಂಟಿ ಕೊಡ್ತೀನಿ. ಆದರೆ ಪ್ರತಿಯೊಬ್ಬರನ್ನು ಗುರುತಿಸ್ತಾರೆ, ಪ್ರತಿಯೊಂದು ಕೆಲಸನ ಏನು ಅಚ್ಚುಕಟ್ಟಾಗಿ ಮಾಡಿಸಿ ನೀಟಾಗಿ ಎಲ್ಲ ಒಂದು ಕ್ಷೇತ್ರದಲ್ಲಿ ಏನು ಕೆಲಸಗಳು ಅಭಿವೃದ್ಧಿಗಳು ಪೆಂಡಿಂಗ್ ಇದ್ದಾವೋ, ನಮ್ಮ ಕ್ಷೇತ್ರದಲ್ಲಂತೂ ಸರ್ವಜ್ಞನಗರ ಕ್ಷೇತ್ರದಲ್ಲಿ ಎಲ್ಲೂ ಒಂದು ಕೆಲಸ ಪೆಂಡಿಂಗ್ ಅನ್ನೋದಿಲ್ಲ. ಪ್ರತಿಯೊಂದು ಒಳಚರಂಡಿಗಳಾಗಿರ್ಬೋದು, ಮತ್ತು ಈಗ ನಮ್ಮ ಇದು ಎಲೆಕ್ಟ್ರಿಕ್ ಪೋಲ್ಸ್ ಇರ್ಬೋದು, ಆಮೇಲೆ ಕಾವೇರಿ ನೀರಿರ್ಬೋದು, ಆಮೇಲೆ ಒಂಟಿ ಮನೆಗಳಿರ್ಬೋದು, ಪ್ರತಿಯೊಂದಕ್ಕೂ ಶಾಲಾ ಕಾಲೇಜುಗಳಿರ್ಬೋದು, ಪ್ರತಿಯೊಂದಕ್ಕೂ ಮಾದರಿಯಾಗಿ ನಮ್ಮ ಶಾಸಕರು, ನಮ್ಮ KJ George ಸಾಹೇಬರು ನಮಗೆ ಗಾಡ್ ಫಾದರ್ ಇದ್ದಂಗೆ. ಅವ್ರು ಮಾಡಿದಂಥ ಅಭಿವೃದ್ಧಿ ನಮಗೆ ತುಂಬ ಅಚ್ಚುಮೆಚ್ಚಾಗಿ ಅವ್ರು ಇವತ್ತು ಅವ್ರ ಬರ್ತಡೇ ಇವತ್ತು ನಾವು ಇದು ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ. ಆದರೆ ತುಂಬ ಖುಷಿ ಆಗುತ್ತೆ. ಇಂಥ ಶಾಸಕರು ಇನ್ನೂ ಒಂದು 10 ಜನ ಇದ್ದರೆ ಇಡೀ ನಮ್ಮ ಕರ್ನಾಟಕ ದೇಶ ತುಂಬ ಅಭಿವೃದ್ಧಿ ಆಗುತ್ತೆ. ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು, ಅವರಿಗೆ ದೇವರು ಆಶೀರ್ವಾದ ಕೊಟ್ಟು ಅವ್ರನ್ನ ಕಾಪಾಡಬೇಕು, ಸದಾ ಅವರಿಗೆ ಜನಸೇವೆ ಮಾಡೋ ಒಂದು ಶಕ್ತಿ ತುಂಬಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಸರ್, ಮತ್ತೆ ಸಾಹೇಬ್ರಿಗೆ ಇವರಿಗೆ ಒಂದು ಪ್ರಶ್ನೆ ಕೇಳಿದ್ರೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ಸರ್. ಈಗೇನು ಕಾಂಗ್ರೆಸ್ ಪಕ್ಷ, ಆಡಳಿತ ಪಕ್ಷ, ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ತಾವೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ಒಂದು 5 ಪಂಚ ಗ್ಯಾರಂಟಿಗಳು ತಂದು ಒಂದು ಬಡವ್ರಿಗೋಸ್ಕರ 96,000 ಕೋಟಿ ಮೀಸಲಿಟ್ಟಿದ್ದೀರಾ. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದ್ರೆ ಒಂದು ವಿರೋಧ ಪಕ್ಷದವರು ಅದು ಬಟ್ ಎನಿಮಿಸ್ ಅಂದ್ರೂ ತಪ್ಪಿಲ್ಲ, ಬಟ್ ಏನೋ ಒಂದು ಭಾಳ ನೆಗೆಟಿವ್ ಕಾಮೆಂಟ್ ಕೊಡ್ತಾರೆ ಸರ್.
ಸರ್, ನೆಗೆಟಿವ್ ಅಂದರೆ ಅವ್ರಿಗೆ ಮಾಡೋ ಕೆಪಾಸಿಟಿ ಇಲ್ಲ ಸರ್. ಈಗ ನಮ್ಮ ಸರ್ಕಾರ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿದೆಯೋ ಅದನ್ನು ಪ್ರತಿಯೊಂದು ಪೂರೈಸ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಏನಿದ್ರು ಕಾಲೆಳೆ ಕೆಲಸ ಅವ್ರು ಮಾಡೋಕ್ಕೆ ಹೋಗ್ತಾ ಇಲ್ಲ. ಅವ್ರ ಸರ್ಕಾರ ಅವರು 10 ವರ್ಷ ಅವಧಿಯಲ್ಲಿದ್ದಾಗ ಏನು ಸರ್ ಮಾಡಿದ್ರು, ಏನು ಮಾಡಿದ್ದಾರೆ ಹೇಳಿ ನೋಡೋಣ. ಯಾವುದಾದ್ರೂ ಒಂದು ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿದಾರಾ? ಇಲ್ಲ. ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೂಡ ಸಪೋರ್ಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾನು ಅಷ್ಟು ದುಡ್ಡು ಹಾಕ್ತೀನಿ, ಇಷ್ಟು ದುಡ್ಡು ಹಾಕ್ತೀನಿ, ಏನೋ 15,000 ರೂಪಾಯಿ ನಾನು ಹಾಕ್ತೀನಿ ಒಬ್ಬೊಬ್ಬರ ಅಕೌಂಟ್ಗೆ ಅಂತಾರೆ. ಯಾವ ಅಕೌಂಟ್ಗೆ ಹಾಕಿದ್ದಾರೆ ಸರ್? ಯಾರನ್ನು ಉದ್ಧಾರ ಮಾಡಿದ್ದಾರೆ ಸರ್? ಏನೂ ಇಲ್ಲ ಸರ್. ಆಯಿತಾ? ಇವತ್ತಿನ ದಿನ 5 ಗ್ಯಾರಂಟಿಗಳು ಕೊಟ್ಟು ನೋಡಿ, ಹೆಣ್ಣು ಮಕ್ಕಳು ಇವತ್ತಿನ ದಿನ ಒಂದು 2,000 ರೂಪಾಯಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಭಾಗ್ಯಲಕ್ಷ್ಮಿ ಇದರಲ್ಲಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಇವಾಗ ಅಟ್ಲೀಸ್ಟ್ ಅವರು ಒಂದು ಜೀವನ ಮನೆಗೆ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಆಮೇಲೆ ನೋಡಿ, ಈಗ 200 ವಾಟ್ಸ್ ಯೂನಿಟ್ ಫ್ರೀ ಕೊಟ್ಟರು. ಅದು ಕೊಟ್ಟಿರೋದ್ರಿಂದ ಎಷ್ಟೋ ಜನ ಬಡಬಗ್ಗರಿಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ಮಕ್ಕಳಿಗೆ ಈಗ ಸ್ಕೂಲ್ ಕಾಲೇಜಿಗೆ ಹೋಗುವಂಥವ್ರಿಗೆ ಈಗ 1,500, 3,000 ಈ ಥರ ಕೊಟ್ಟಿದ್ದಾರಲ್ಲ, ಎಷ್ಟು ಅವು ಅನುಕೂಲ ಆಗಿದೆ ಗೊತ್ತಲ್ಲ ಸರ್. ಅವ್ರು ಕಾಲೇಜ್ಗಳಿಗೆ ಹೋಗ್ತೀರಾ, ಪಾಪ ಕಾಲೇಜ್ ಫೀಸ್ ಕಟ್ಟೋಕ್ಕಾಗ್ತೀರಾ, ಅದರಿಂದ ಅನುಕೂಲ ಆಗಿ ಕಾಲೇಜ್ ಫೀಸ್ಗಳು ಕಟ್ಕೊಂಡು ಇವತ್ತು ಕಾಲೇಜ್ ಓದ್ತಾ ಇದ್ದಾರೆ ಸರ್. ಇಷ್ಟೆಲ್ಲ ಇದೆಲ್ಲ ನಡೀತಿದೆ. ಈ ಥರ ಇರೋವಾಗ ಇಂಥ ಸರ್ಕಾರನ ಈ ಥರ ಚುಚ್ಚು ಮಾತಾಡೋದು ಅವ್ರಿಗೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಹೇಳಿ ಸರ್.
ಸರ್. ಕೊನೆಯದಾಗಿ ಸರ್, ಜಾರ್ಜ್ ಸಾಹೇಬ್ರವರು ಮಗ ರಾಣಾ ಜಾರ್ಜ್ ಸಾಹೇಬರು ಭಾಳ ಮುಂಚೂಣಿ ನಾಯಕರಿದ್ದಾರೆ. ನಾವು ನೋಡ್ತಾ ಇರ್ತೀವಿ, ಭಾಳಷ್ಟು KPCC ನೋಡ್ತಾ ಇರ್ತೀವಿ, ಭಾಳಷ್ಟು ಕಾರ್ಯಕ್ರಮದಲ್ಲಿ ಭಾಳ ಮುಂಚೂಣಿಯಾಗಿರ್ತಾರೆ. ಅವ್ರ ಮಗವ್ರ ಬಗ್ಗೆ ಹೇಳಿ ಸರ್.
ಸರ್, ಅವರು ಯುವ ನಾಯಕರು ಏನು ಸರ್, ಪ್ರತಿಯೊಂದು ಇದರಲ್ಲೂ ಅವರು ಪ್ರೋತ್ಸಾಹ ಕೊಡ್ತಾರೆ. ಲೀಡರ್ಗಳಿಗಾಗ್ಬೋದು, ಪ್ರತಿಯೊಂದು ಇದಕ್ಕೂ ಮಾಡಿ ನಾವಿದ್ದೀರಿ ಅಂತ ಒಂದು ಉತ್ಸಾಹ ಕೊಡ್ತಾರೆ, ಒಂದು ಹುಮ್ಮಸ್ಸು ಕೊಡ್ತಾರೆ. ರಾಣಾ ಸರ್ ಅವರು ಯುವ ನಾಯಕರಂತಲ್ಲ ಸರ್, ಅವರು ನಮ್ಮ ನೆಕ್ಸ್ಟ್ ಶಾಸಕರಿಗೂ ಇದಾದ್ರೂ ನೆಕ್ಸ್ಟ್ ಜನರೇಷನ್ಗೆ ಅವರೇ ನಮಗೆ ಇದಾಗಬೇಕಂತೇಳಿ ನಾವು ಆಸೆ ಪಡ್ತೀವಿ sir.
Okay sir, thank
ನಮಗೆ ಭದ್ರಕೋಟೆ ಇದ್ದಂಗೆ ನಮ್ಮ ರಾಣಾ ಸಾಹೇಬರು ಅವರು ನಮ್ಮ ಇದಕ್ಕೆ ಬಂದಾಗ ದಯವಿಟ್ಟು ಅವ್ರನ್ನ ನಾವು ಹೆಚ್ಚಿನ ಮತಗಳಿಂದ ನಾವು ಗೆಲ್ಸ್ಕೊಳ್ಳೋಕ್ಕೂ ಸಿದ್ಧವಾಗಿದ್ದೀರಿ. ಅವರು ನಮ್ಮ ಶಾಸಕರಾಗಬೇಕಂತೇಳಿ ನಮಗೆ ಬಯಕೆ ಇದೆ, ಅದನ್ನ ನಾವು ಪೂರೈಸ್ತೀವಿ.
okay sir, thank you.
ಇಲ್ಲ ಕೊಡಲ್ಲ. ಅವ್ರದ್ದಾಗಿದೆ.
சாப்பாடு
ಇಲ್ಲ ಕೊಡಲ್ಲ. ಕೊಡ್ಬೇಡಪ್ಪ, ಎಲ್ಲ ಎತ್ಕೊಂಡು ಹೋಗು. ಅಮ್ಮ, ಕವರ್ ತೆಗಿಬೇಡ. ಇಲ್ಲಪ್ಪ, ಆಮೇಲೆ ನೋಡೋಣ.
ಊಟ ಚಾಕ್ಲೇಟ್ ಒಂದು ಮೇಡಮ್ ಕರೆಕ್ಟಾಗಿ ಕೊಡ್ತೀನಿ ಸರ್. ರೇಷನ್ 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 ಇಡಿ ಮೇಲೆ ಮೇಡಮ್ ಚಾಕ್ಲೇಟ್.
ರೇಷನ್.
ಅವರೆಲ್ಲ ಹಾಕಿದ್ದಾರೆ.
ಬುಕ್ಸ್ங்க வேணும், புக்ஸ்.
நான் கோயிலில் 200 சாரி கொடுத்தேன். 10 நிமிஷம் நீங்க பார்த்து நிற்க வச்சு கியூ டக்கு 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 டக்குன்னு கொடுத்துருந்தோம்.
எல்லாரும் வந்து மிக்ஸ் பண்ணிடலாம்.
அவன் வந்து நம்பர் பார்த்துங்க.
ಈಗ ಕ್ಯಾಮ್ರಾ ಗಿಮ್ರಾ ಎಲ್ಲ ಹೋಗ್ಬೇಡಿ, ಕ್ಯಾಮ್ರಾ ಗಿಮ್ರಾ ಎಲ್ಲ ಹೋಗ್ಬೇಡಿ, ಎಲ್ಲ ಮಿಸ್ ಆಗುತ್ತೆ ಸ್ವಲ್ಪ ಹೊತ್ತು.
இல்லைம்மா.
ಆಯ್ತಾ?
ಇಲ್ಲ.
ಸರಿ.